ಊರು ಕೊಡು. ನಿಮ್ಮೂರು ಎಷ್ಟು ದೂರ ಆಗುತ್ತಮ್ಮ?
ಚಿಕ್ಕೋಡಿ
ಅಲ್ಲಲ್ಲ, ಇದು
ಹಾಂ.
ಎಲ್ಲಿ ತನಕ ಐತಿ ಈಗ ಅದು?
ಬಸವನಗಲ್ಲಿ ಸಾಪುರ.
ಹಾಂ.
ಅಲ್ಲೇ ಇದೆ ರೀ ಸರ್, ಬೆಳಗಾಮಲ್ಲಿನ.
ಹ್ಮ್.
ಬೆಳಗಾಂ ಸಿಟಿಯಾ?
ಬೆಳಗಾಂ ಸಿಟಿ.
ಸಿಟಿನ ರೀ.
4ನೇ ತಾರೀಕು.
ತೋಳಿ, ಒಂದು ನಂಬರ್ ತಗೊಳ್ಳಿ, ಭಾರತಿ ದಾವಳೆ ಅಂತ.
ಅವ್ರದ್ದು ಇದೆ.
ಅದೇ ಇದೆ ಸರ್, ಅವ್ರ ನಂಬರ್ ಇದೆ.
ಅವ್ರು ಇದೆ.
ಇದೆಯಾ?
ಹಾಂ, ಇದೆ ರೀ.
ಅವರು ಬೆಳಗಾಂ ಸಿಟಿಗೆ ಕಾರ್ಯಾಧ್ಯಕ್ಷರು.
ಹಾಂ ಸರ್.
ಅವರು ಮಹಿಳೆಯರಿದ್ದಾರೆ. ನೀವಿಬ್ರು ಸೇರಿಕೊಂಡು ನನಗೆ ಇನ್ನೊಂದು 15 ದಿನದೊಳಗಡೆ ಮುಗಿಸ್ಬೇಕಮ್ಮ. ನಾವು KPCC ಕೊಡಬೇಕು.
ಹಾಂ ಹಾಂ, ಆಯ್ತು ಆಯ್ತು ಸರ್, ಆಯಿತು.
ನೀನು ಒಪ್ಕೊಂಡೋಗಿದ್ದು ಎಷ್ಟು ದಿನ ಆಯಿತು?
ಆಯ್ತು. ಆಯಿತು ಸರ್. ಹಂಗೆ ಮನ್ಯಾಗೂ ಹಿಂಗೆ ಪ್ರಾಬ್ಲಮ್ ಒಂದು ಆಯ್ತಲ್ಲ, ನಮ್ಮ ಮನ್ಯಾಗ ಒಬ್ರು ನಮ್ಮ ಅಜ್ಜಿ ತೀರ್ಕೊಂಡ್ರು, ನನ್ನ ಗಂಡನ ತಾಯಿ.
ಅವರು ನಮ್ಮ ಕಮ್ಯುನಿಟಿ ರೀ ಸರ್.
ಹಿರೀಕರು ಹೋಗಿ. ನೀವು ಆ ಕಡೆ ಬನ್ನಿ. ಇವರ ಅವ್ರ ರಾಜ್ಯಾಧ್ಯಕ್ಷ ಇಲ್ಲಿ ಬಿಡಿ.
ಬರ್ರಿ.
ಇರ್ಲಿ ಬಿಡಿ ಸರ್.
ಏ ಬನ್ನಿ.
ಟ್ರೆಜರಿ ಡಿಪಾರ್ಟ್ಮೆಂಟ್ ರಾಜ್ಯಾಧ್ಯಕ್ಷರು.
ಏ ಬರ್ರಿ ಸರ್, ಮತ್ತು ಅವರು ಏನು ಬೇಕಿಲ್ಲ.
ಇಟ್ಕೊಳ್ಳಿ ಸರ್ ನೀವು.
ಇಟ್ಕೊಳ್ಳಿ.
ಆಯ್ತಮ್ಮ, ಒಳ್ಳೇದಾಗಲಿ, ಆಲ್ the best.
Madam, ಈ ದಿನ ಕಾಂಗ್ರೆಸ್ ಭವನ KPCC ಕಾರ್ಮಿಕ ವಿಭಾಗದಿಂದ ಪೋಸ್ಟ್ ಕೊಟ್ಟಿದ್ದಾರೆ. ತಮ್ಮ ಪರಿಚಯ ಮಾಡ್ಕೊಳ್ಳಿ, ಹೇಳಿ ಮೇಡಮ್, ಏನು ಪೋಸ್ಟ್ ಕೊಟ್ಟಿದ್ದಾರೆ ಅಂತ.
ನಾನು ವೈಶಾಲಿ ಪುಂಡ್ಲಿಕ್ ಸುತಾರ್, ಇರೋದು ನಾ ಬೆಳಗಾವಿ. ನನಗೆ ಈಗ ಲೇಬರ್ ಸೆಲ್ ಈ ಥರದಿಂದ ಸ್ಟೇಟ್ ಅವರ ಜಾಯಿಂಟ್ ಪ್ರೆಸಿಡೆಂಟ್ ಅಂತ ಪೋಸ್ಟನ್ನು ಕೊಟ್ಟು, ಜಾಯಿಂಟ್ ಸೆಕ್ರೆಟರಿ ಅಂತ ಪೋಸ್ಟ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರೇನು ನನ್ನ ಕೆಲಸ ಇದು ಮಾಡ್ಕೊಂಡು ಏನು ಪೋಸ್ಟ್ ನನಗೆ ಕೊಟ್ಟಿದ್ದಾರೆ, ಆ ತಕ್ಕ ಅವ್ರಿಗೆ ಕೆಲಸ ಮಾಡಿ ನಾನು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬಲವಾದ ನನ್ನ ಕೈಲಿ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಕೆಲಸ ಮಾಡಿ ಕೈ ಜೋಡಿಸ್ಬೇಕಂತ ನನಗೇನು ಕೊಟ್ಟಿದ್ದಾರೆ ಅದು ಅಗದಿ ಅಚ್ಚುಕಟ್ಟಾಗಿ ನಾನು ನಿಯತ್ತಾಗಿ ಮಾಡಿ ತೋರಿಸ್ತೀನಿ ಅಂತ ಇವತ್ತಿನ ದಿನ ನಾನು ಹೇಳ್ತಾ ಇದ್ದೀನಿ. ಪೋಸ್ಟ್ ಕೊಟ್ಟಿದ್ದಕ್ಕೆ ನಮ್ಮ ಪ್ರೆಸಿಡೆಂಟ್ ಸರ್ ಆಗಲಿ, ನನ್ನ ಜೋಡಿ ಏನದಾರ ಅವರೆಲ್ಲರಿಗೂ ನಾನು ಹೃದಯ ತುಂಬ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.
ಮೇಡಮ್, ತಮ್ಮ ಮುಂದಿನ ಹೊಸ ಹೊಸ ಕಾರ್ಯಯೋಜನೆಗಳು, ಕಾರ್ಯಚಟುವಟಿಕೆಗಳು ಏನಾದರೂ ಇಟ್ಕೊಂಡಿದ್ದೀರಾ?
ಹಾಂ ಸರ್, ಏನು ಈಗ ಲೇಬರ್ ಸೆಲ್ಲಿಂದ ಏನೇನು ಜನರಿಗೆ ತಲುಪಿಸ್ಬೇಕಾಗಿದೆ, ಆ ಸೇವೆಗಳೇನಿದೆ ಅದನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಟ್ಟಿಗೆ ಮಾಡಿ ತೋರಿಸ್ಬೇಕಂತ ಒಂದು ಅವ್ರು ಸರ್ ಅವ್ರೇನು ಜವಾಬ್ದಾರಿ ನಂಗೆ ಕೊಟ್ಟಿದ್ದಾರೋ ಅದು ಅಚ್ಚುಕಟ್ಟಾಗಿ ಮಾಡಿ ತೋರಿಸ್ತೀನಿ ಸರ್.
ಹಾಂ ಮೇಡಮ್, ಮತ್ತೊಂದು, ಈಗಿನ ಯುವ ಜನತೆ ರಾಜಕೀಯಕ್ಕೆ ಭಾಳಷ್ಟು ಕಡಿಮೆ ಬರ್ತಾ ಇದ್ದಾರೆ. ಅವರು ಏನು ಸಲಹೆ ಕೊಡೋಕ್ಕೆ ನೀವು ಹೇಳೋಕ್ಕೆ ಇಷ್ಟಪಡ್ತೀರಾ?
ಮಾಡಿ ಒಂದು ಒಳ್ಳೆಯ ಅವ್ರಿಗೆ ಈಗೇನು ಗೌರ್ಮೆಂಟ್ದಿಂದ ಸಾಕಷ್ಟು ಸವಲತ್ತುಗಳಿದೆ, ಅದು ಯಾವ ರೀತಿ ತಗೋಬೇಕು, ಯಾವ ರೀತಿ ಪಡಿಬೇಕು, ನಾವು ಮತ್ತೊಬ್ರಿಗೆ ಹೆಂಗೆ ಸಹಾಯ ಮಾಡಬೇಕು, ಅವೇರ್ನೆಸ್ಗಳಾಗಲಿ ಇವು ಕಡಿಮೆ ಆಗ್ತಾಯಿದೆ. ಅದಕ್ಕೆ ಆ ಥರ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಯುವ ಪೀಳ್ಗೆಗೆ ಮುಂದೆ ಒಳ್ಳೆಯ ಇದನ್ನ ಆಗುವ ಆ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತೇವೆ ಸರ್.
ಓಕೆ.
ಈಗ ಮೇಡಮ್ ಅವರು, ನಾನು ಅಡ್ವೊಕೇಟ್ ರಿಚ್ ಮ್ಯಾನ್ರಿಕಿ ನವಗ್ರಹ, ಬೆಲ್ಗಾಮು, ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೆ ಲೀಗಲ್ ಸೆಲ್ ಕಾನೂನು ವಿಭಾಗದ ಘಟಕದಲ್ಲಿ. ಈಗ ಮೇಡಮ್ಗವರು ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಕೊಟ್ಟಿದ್ದಾರೆ. ಮೇಡಮ್ ಅವರು ಉತ್ತಮ ರೀತಿಯಿಂದ ಸೇವೆ ಸಲ್ಲಿಸ್ತಾರೆ ಮತ್ತು ಅವರಿಗೆ ಎಲ್ಲ ರೀತಿಯಿಂದ ಜನ ಬೆಂಬಲ ಇದೆ ಹಾಗೂ ಜನನಾಯಕಿಯಾಗಿಯೂ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಹಿಂದೆ ಅವರು ಕೆಲಸ ಒಳ್ಳೆ ರೀತಿಯಿಂದ ಮಾಡಿದ್ದಾರೆ ಅಂತೇಳಿ ನನಗೆ ಗೊತ್ತಿದೆ. ಬಟ್ ಇನ್ನು ಮುಂದೆ ಅದು ಆಗಲಿ ಯುವ ಘಟಕವನ್ನು ಮುಂದೆ ತಗೊಂಡು ಬರ್ತಾರೆ ಅಂತೇಳಿ ನನಗೆ ಆತ್ಮವಿಶ್ವಾಸ ಇದೆ ಮತ್ತು ಅವ್ರು ತಂದೆ ತರ್ತಾರೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಕಾಂಗ್ರೆಸ್ ಭವನ, ಭಾರತ್ ಜೋಡೋ ಭವನ ಕಾರ್ಮಿಕ ವಿಭಾಗದಲ್ಲಿ ಬಂದಿದ್ದೀರಾ, ಪೋಸ್ಟ್ ಕೊಟ್ಟಿದ್ದಾರೆ. ಹೇಳಿ ಸರ್, ಪೋಸ್ಟ್ ಬಗ್ಗೆ.
ನನಗೆ ಕೊಟ್ಟಿಲ್ಲ.